ಸಾಮಾನ್ಯವಾಗಿ ನಾವೆಲ್ಲ ತಿನ್ನೋ ಆ್ಯಪಲ್ ರೆಡ್ ಕಲರ್ನಲ್ಲಿ ಅಂದರೆ ಕೆಂಪು ಬಣ್ಣದಲ್ಲಿರ್ತವೆ. ಆದರೆ ನೀವು ಯಾವತ್ತಾದರೂ ಈ ರೀತಿಯ ಗ್ಲಾಸ್ ಆ್ಯಪಲ್ ಬಗ್ಗೆ ಕೇಳಿದ್ದೀರಾ? ಮತ್ತು ಸಾಮಾನ್ಯವಾಗಿ ಯಾರಾದರೂ ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ ಬರೆದಿರೋ ಡೆತ್ ನೋಟ್ ಎಂಬುದು ಅಬ್ಬಬ್ಬ ಅಂದ್ರೂ ಮ್ಯಾಕ್ಸಿಮಮ್ 1 ರಿಂದ 1.5 ಪೇಜ್ನಷ್ಟು ಇರುತ್ತೆ. ಆದರೆ ಮಿಚೆಲ್ ಅನ್ನೋ ಈ ವ್ಯಕ್ತಿ ಬರೆದ ಡೆತ್ ನೋಟ್ ಬಗ್ಗೆ ಕೇಳಿದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಮತ್ತು ಅಂತರಿಕ್ಷದಲ್ಲಿ ಗಾಳಿ ಬರೋದಿಲ್ಲ ಅನ್ನೋ ಸಂಗತಿ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಆದರೆ ಅಂತರಿಕ್ಷದಲ್ಲಿ ಯಾವ ರೀತಿ ವಾಸನೆ ಇರುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ಒಲಿಂಪಿಕ್ಗಳಲ್ಲಿ ಪ್ರೈಸ್ ರೂಪದಲ್ಲಿ ಕೊಡೋ ಗೋಲ್ಡ್ ಮೆಡಲ್ ಮತ್ತು ಸಿಲ್ವರ್ ಮೆಡಲ್ಗಳನ್ನು ಯಾವುದರಿಂದ ತಯಾರಿಸ್ತಾರೆ ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಈ ರೀತಿ ಮಾಡ್ತೀರಾ.
ಆಹಾ.
ಅಷ್ಟೇ ಅಲ್ಲದೆ ಗಾಳಿಯನ್ನು ನೋಡೋದೇ ಆಗಲಿ ಅಥವಾ ಹಿಡಿಯೋದೇ ಆಗಲಿ ಅಸಾಧ್ಯ ಅಂತ ನೀವು ತಿಳಿದಿದ್ರೆ ನೀವು ಊಹಿಸಿರೋದು 100ಕ್ಕೆ 100 ತಪ್ಪು. ಯಾಕಂದರೆ ಗಾಳಿಯನ್ನು ನೋಡ್ಬೋದು, ಆದರೆ ಅದು ಹೇಗೆ ಸಾಧ್ಯ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ನಾವು ಯಾವುದಾದ್ರೂ ಮೊಬೈಲನ್ನು ಖರೀದಿಸಿದಾಗ ಮೊದಮೊದಲು ಮೊಬೈಲ್ ಹಿಂದಿರೋ ಟ್ರಾನ್ಸ್ಪರೆಂಟ್ ಕವರ್ ಸ್ವಚ್ಛವಾಗಿ ಲುಕ್ ಆಗಿಯೇ ಇರುತ್ತೆ. ಆದರೆ ದಿನಗಳು ಕಳೆದಂತೆ ಈ ಕವರ್ ಹಳದಿ ರೂಪಕ್ಕೆ ಬದಲಾಗಿ ಫೋನ್ ಲುಕ್ಕನ್ನು ಕಮ್ಮಿ ಮಾಡುತ್ತೆ. ಮತ್ತು ನಮ್ಮಲ್ಲಿ ತುಂಬ ಜನ ಫೋನ್ ಕವರ್ ಗಲೀಜಾಗಿರೋದ್ರಿಂದ ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗಿದೆ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ಅಸಲಿಗೆ ಗಲೀಜಾಗಿರೋದ್ರಿಂದ ಕವರ್ ಹಳದಿ ಆಗೋದಿಲ್ಲ. ಫೋನ್ ಹೀಟ್ ಆಗೋದ್ರಿಂದ ಮತ್ತು ಫೋನ್ ಚಾರ್ಜ್ ಇಟ್ಟಾಗ ಉಂಟಾದ ಬಿಸಿಯಿಂದ ಕವರ್ ಹಳದಿ ಆಗುತ್ತೆ. ಅಷ್ಟೇ ಅಲ್ಲದೆ ಸೂರ್ಯನಿಂದ ಬರೋ UV rays ಕೂಡ ಈ ಕವರ್ನ ಹಳದಿಯಾಗಿ ಬದಲಾಯಿಸುತ್ತೆ. ಮತ್ತು ನಿಂಬೆಹಣ್ಣಿನಿಂದ ಉಜ್ಜೋ ಮೂಲಕ ಈ ಬಣ್ಣವನ್ನು ಹೋಗಲಾಡಿಸ್ಬೋದು. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ನಾವೆಲ್ಲ ತಿನ್ನೋ ಆ್ಯಪಲ್ ರೆಡ್ ಕಲರ್ನಲ್ಲಿ ಅಂದರೆ ಕೆಂಪು ಬಣ್ಣದಲ್ಲಿರ್ತವೆ. ಮತ್ತು ವಿದೇಶದಲ್ಲಿರೋ ಕೆಲ ಪ್ರದೇಶಗಳಲ್ಲಿ ಈ ರೀತಿ ಯುನಿಕ್ ಆಗಿರೋ ಆ್ಯಪಲ್ ಕೂಡ ಬೆಳೆಯೋದುಂಟು. ಆದರೆ ನೀವು ಯಾವತ್ತಾದರೂ ಮಂಜುಗಡ್ಡೆ ಥರ ಕಾಣೋ ಆ್ಯಪಲನ್ನು ನೋಡಿದ್ದೀರಾ? ಹೌದು, ಅಸಲಿ ಗೋಸ್ಟ್ ಆ್ಯಪಲ್ ಅನ್ನೋ ಈ ರೀತಿ ಯುನಿಕ್ ಆಗಿರೋ ಆ್ಯಪಲ್ ಕೂಡ ಇವೆ. ಆದರೆ ಇವು ನೈಸರ್ಗಿಕವಾಗಿ ಬೆಳೆದ ಆ್ಯಪಲ್ಗಳಲ್ಲ. ಬದಲಿಗೆ ಆ್ಯಪಲ್ ಮರಗಳಿಗೆ ಟೆಂಪ್ರೇಚರ್ ಕಮ್ಮಿ ಆದಾಗ ಮತ್ತು ನೀರು ಕಮ್ಮಿ ಆದಾಗ ಈ ಆ್ಯಪಲ್ ಈ ರೀತಿ ಕ್ರಿಯೇಟ್ ಆಗ್ತವೆ ಅಷ್ಟೇ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಒಲಿಂಪಿಕ್ಗಳಲ್ಲಿ ಗೆದ್ದ ಆಟಗಾರರಿಗೆ ಈ ರೀತಿ ತಾಮ್ರ ಮತ್ತು ತವರದಿಂದ ಲೇಪಿತವಾಗಿರೋ ಪದಕಗಳನ್ನು ಕೊಡೋದನ್ನು ನೀವು ನೋಡಿರ್ಬೋದು. ಮತ್ತು ಜಪಾನ್ ದೇಶದ ಟೋಕಿಯೋದಲ್ಲಿ ಕೂಡ ಒಲಿಂಪಿಕ್ಗಳು ನಡೀತಾವೆ ಅನ್ನೋ ಸಂಗತಿ ಕೂಡ ತಮಗೆ ಗೊತ್ತೇ ಇರುತ್ತೆ. ಆದರೆ ನೀವು ನಂಬಲ್ಲ, ಟೋಕಿಯೋದಲ್ಲಿ ಒಲಿಂಪಿಕ್ನಲ್ಲಿ ಗೆದ್ದ ಆಟಗಾರರಿಗೆ ಕೊಡೋ ಪದಕಗಳನ್ನು ಪ್ಯೂರ್ ಸ್ಟೀಲ್ ಮತ್ತು ಕಾಪರ್ನಿಂದ ತಯಾರಿಸೋದಿಲ್ವಂತೆ. ಬದಲಿಗೆ ಫೋನ್ನಿಂದ ವೇಸ್ಟ್ ಆಗಿ ಬಿದ್ದಿರೋ ಸ್ಟೀಲ್ ವಸ್ತುಗಳಿಂದ ತಯಾರಿಸ್ತಾರಂತೆ. ಮತ್ತು ಈ ರೀತಿ ಫೋನಲ್ಲಿ ಸಿಗೋ ಸ್ಟೀಲನ್ನು ರೀಸೈಕಲ್ ಮಾಡೋದ್ರಿಂದ ಎನ್ವೈರ್ಮೆಂಟ್ ಪೊಲ್ಯೂಷನ್ ಕಮ್ಮಿ ಆಗೋದಕ್ಕೆ ಜಪಾನ್ ಸರ್ಕಾರ ಈ ರೀತಿ ಮಾಡಿದೆಯಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರೂ ಸಹ ಇದು ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 5, ಮಂಗಳ ಗ್ರಹದಲ್ಲಿರುವ ಅಲ್ಲಿನ ವಾತಾವರಣದ ಅಧ್ಯಯನಕ್ಕಾಗಿ ನಾಸಾ 5 ರೀತಿಯ ರೋವರ್ಗಳನ್ನು ಬಿಟ್ಟಿದೆ. ಇದರಲ್ಲಿ ಕ್ಯೂರಿಯಾಸಿಟಿ ರೋವರನ್ನು ಆಗಸ್ಟ್ 5ರಂದು ತಯಾರಿಸಿ ಮಂಗಳ ಗ್ರಹಕ್ಕೆ ಕಳಿಸಿರೋದ್ರಿಂದ ಆಗಸ್ಟ್ 5ರಂದು ಇದಕ್ಕೆ ಬರ್ತ್ಡೇ ಆಚರಿಸಲಾಗುತ್ತಂತೆ. ಅಷ್ಟೇ ಅಲ್ಲದೆ ಇಂಟ್ರೆಸ್ಟಿಂಗ್ ಅಂದರೆ ಪ್ರತಿ ವರ್ಷ ಆಗಸ್ಟ್ 5ರಂದು ಮಂಗಳ ಗ್ರಹದ ಮೇಲಿರೋ ಈ ರೋವರ್ ಹ್ಯಾಪಿ ಬರ್ತ್ಡೇ ಸಾಂಗನ್ನು ಪ್ಲೇ ಮಾಡಿಕೊಂಡು ತನ್ನ ಬರ್ತ್ಡೇಯನ್ನು ತಾನೇ ಆಚರಿಸಿಕೊಳ್ಳುತ್ತಂತೆ.
ಫ್ಯಾಕ್ಟ್ ನಂಬರ್ 5, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿ ಹೆಸರು ಮಿಚೆಲ್ ಐಸ್ಮ್ಯಾನ್ ಅಂತ. ಇವರು 2010ರಲ್ಲಿ 35 ವರ್ಷವಿದ್ದಾಗ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಆದರೆ ಇವರು ಸಾಯುವಾಗ ಒಂದು ಡೆತ್ ನೋಟನ್ನು ಬರೀತಾರೆ. ಆದರೆ ಅದು 1-2 ಪೇಜ್ ಅಲ್ಲ, ಅದು ಸುಮಾರು 1905 ಪೇಜಸ್ ಇರೋ ಸೂಸೈಡ್ ನೋಟ್. ಈ ರೀತಿ 1905 ಪೇಜಸ್ ಇರೋ ಈ ಸೂಸೈಡ್ ನೋಟನ್ನು ಬರೆಯೋದಕ್ಕೆ ಇವರಿಗೆ 5 ವರ್ಷಗಳ ಸಮಯ ಹಿಡಿಯುತ್ತೆ. ಇದನ್ನು ಬರೆಯೋದು ಪೂರ್ತಿಯಾದ ನಂತರ ಇವರು ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಆದರೆ ಇವರು ಈ ಪೂರ್ತಿ 1905 ಪೇಜಸ್ನಲ್ಲಿ ಒಟ್ಟಾರೆ ತಿಳಿಸಲು ಬಂದ ವಿಷಯ ಏನಂದರೆ ಲೈಫ್ is meaningless ಅಂತ. ಮತ್ತು ಇದುವರೆಗೂ ಬರೆದ ಅತಿ ದೊಡ್ಡ ಸೂಸೈಡ್ ನೋಟ್ ಅಂತ ಈ ಸೂಸೈಡ್ ನೋಟ್ಗೆ World Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ 6, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಒಂದು ರೀತಿಯ ಪರ್ಫ್ಯೂಮ್ ಆಗಿದ್ದು ನಾಸಾದ ಬಾಹ್ಯಾಕಾಶ ಸಂಸ್ಥೆ ಇದನ್ನು ತಯಾರಿಸಿದೆ. ಈ ಪರ್ಫ್ಯೂಮ್ನ ವಿಶೇಷತೆ ಏನಂದರೆ ಈ ಪರ್ಫ್ಯೂಮ್ನ ವಾಸನೆ ಅಂತರಿಕ್ಷದ ವಾಸನೆಯಂತೆ ಇರುತ್ತಂತೆ. ಅಂದರೆ ಒಂದು ರೀತಿ ವಿಚಿತ್ರ ವಾಸನೆ ಅನ್ಬೋದು. ಮತ್ತು ನೀವು ಕೂಡ ಈ ಪರ್ಫ್ಯೂಮ್ನ ವಾಸನೆ ನೋಡಬೇಕು ಅಂತ ಅನಿಸಿದರೆ ನೀವು AIDU perfume ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ವಿದೇಶದಿಂದ ಅದನ್ನು ತರಿಸಿಕೊಂಡು ಅದರ ವಾಸನೆಯನ್ನು ನೋಡ್ಬೋದು.